ನಾನು ಮಧ್ಯಮ ವರ್ಗದವನು. ಆರಕ್ಕೇರಲು ಪರಿಸ್ಥಿತಿ ಬಿಡುವುದಿಲ್ಲ, ಮೂರಕ್ಕಿಳಿದರೆ ಸಮಾಜ ನನ್ನನ್ನು ತಲೆ ತಗ್ಗಿಸುವಂತೆ ಮಾಡುತ್ತದೆ. ಏನು ಮಾಡಲಿ, ನಾನು ಮಧ್ಯಮ ವರ್ಗದವನು. ನಿಜ, ಮೊದಲಿಗಿಂತ ಈಗ ಸಂಬಳ ಜಾಸ್ತಿ. ತಪ್ಪು ದಾರಿಯಲ್ಲಿ ಕಮಾಯಿಗೆ ಕೈ ಚಾಚುವುದಿಲ್ಲ. ನನ್ನ ಆತ್ಮಶುದ್ಧಿಯೇ ನನ್ನ ಆಸ್ತಿ. ಏರಿದ ಸಂಬಳ 100ಕ್ಕೆ 50ರಷ್ಟು, ಏರಿದ ಬೆಲೆಗಳು 100ಕ್ಕೆ 1000ದಷ್ಟು. ಯಾರನ್ನು ಅಂದು ಏನು ಪ್ರಯೋಜನ? ಹಣೆ ಬರಹ ಅಂತ ಒಂದು ಇದೆಯಂತಲ್ಲ, ಅದನ್ನು ಕೆಟ್ಟದಾಗಿ ಬೈದುಕೊಂಡು ಸುಮ್ಮನಾಗುತ್ತೇನೆ. 5 ರೂಪಾಯಿಯ ಸ್ಲೇಟಿನಲ್ಲಿ ನನ್ನ ವಿದ್ಯಾಭ್ಯಾಸ ಅರ್ಧ ಮುಗಿದಿತ್ತು. ನನ್ನ ಮಕ್ಕಳಿಗೀಗ 50,000ದ್ದೇ ಮೊಬೈಲು ಬೇಕು. ಆಗಲಿ, ನನ್ನ ಮುಂದಿನ ತಲೆಮಾರಿಗಾಗಿ, ಕಟ್ಟಿದ ಕನಸುಗಳಿಗಾಗಿ ಹೋರಾಡುತ್ತೇನೆ. ನಾನು ಮಧ್ಯಮ ವರ್ಗದವನು. ಸುಲಭವಾಗಿ ಸಾಯುವುದಿಲ್ಲ, ಬದುಕುವುದೂ ಇಲ್ಲ.